ಇಲ್ಲೇ ಪಕ್ಕದಲ್ಲೇ ಗವಿಗಂಗಾಧರೇಶ್ವರ ದೇವಸ್ಥಾನ ಇದೆ.
ಹ್ಞೂ ಹೌದು.
ಅದ್ರ ಎದುರುಗಡೆ ಒಂದು ಭವಾನಿ ಪೀಠ ಇದೆ.
ಹ್ಞೂ
ಅದನ್ನು ಶಹಾಜಿರಾವ್ ಭೋಸ್ಲೆ ಇಲ್ಲಿ ಸ್ಥಾಪಿಸ್ತಾನೆ. ಶಿವಾಜಿ ಕೂಡ ಬೆಂಗಳೂರಲ್ಲೇ ಇರ್ತಾನೆ. ಆಗ ಬೆಂಗಳೂರಿನ ಹೆಣ್ಮಗಳನ್ನ ಮದುವೆ ಆಗ್ತಾನೆ ಬೆಂಗಳೂರಲ್ಲಿ.
ಹ್ಞೂ ಹ್ಞೂ
ಆಕೆ ಹೆಸರು ಸಾಯಿರಾ ಬಾನು ಅಂತೇಳಿ. ಹೊದಿಗೆರೆ ಅನ್ನೋ ಗ್ರಾಮ ಇದೆ. ಈಗಲೂ ಅಲ್ಲಿ ಕುದುರೆ ಮೇಲಿಂದ ಬಿದ್ದು ಶಹಾಜಿ ಸತ್ತೋಗ್ಬಿಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ಆತನ ಸಮಾಧಿ ಈಗಲೂ ಅಲ್ಲೇ ಇದೆ. ಇಬ್ಬರಿಗೂ ಹಿಂದೂ ಮುಸಲ್ಮಾನರಿಗೂ ಸೇರಿ ಒಂದು ಶಾಪಾಶಯ ಆಗ್ತಾನೆ. ಈ ಹಣ ದೇವಸ್ಥಾನಕ್ಕೆ ಹೋಗ್ಬೇಕು, ಅದನ್ನು ಯಾವುದೇ ಅಧಿಕಾರಿ ತಿಂದುಬಿಟ್ರೆ, ಆ ದೇವಸ್ಥಾನಕ್ಕೆ ಹೋಗ್ದಿರಂಗೆ ಮಾಡಿದ್ರೆ, ಹಿಂದೂಗಳು ಮಾಡಿದ್ರೆ ಕಾಶಿಯಲ್ಲಿ ಗೋವನ್ನು ಕೊಂದ ಪಾಪ ಬರುತ್ತೆ.
ಹಾಂ ಹಾಂ Okay okay okay.
ಅದೇ ಮುಸಲ್ಮಾನರು ಯಾರಾದರೂ ಇದನ್ನು ತಡೆದ್ರೆ ಅವರು ಮೆಕ್ಕಾದಲ್ಲಿ ಹಂದಿನ ಕೊಂದು ಪಾಪ, ಹಂದಿನ ತಿಂದು ಪಾಪ ಬರುತ್ತೆ ಅಂತ ಹೇಳ್ಬಿಟ್ಟು ಶಾಪಾಶಯ ಕೂಡ ಬರೆದಿದ್ದಾರೆ. ಆ ಕಾಲದಲ್ಲೇ ಅನೇಕ ಮರಾಠರೆಲ್ಲ ಇಲ್ಲಿ ಬಂದರು. ಇಲ್ಲಿ
ಹ್ಞೂ
ನಿಮಗೊಂದು ಇಲ್ಲಿಗೆ ಪಕ್ಕದಲ್ಲಿ ಈಗ ನಾವು ಗವಿಪುರಮಲ್ಲಿ ನಿಂತಿದ್ದೀವಿ.
ಹೌದೌದು.
ಗವಿಪುರಮಲ್ಲಿ ಈಗಲೂ ಇಲ್ಲಿ ಅನೇಕ ಮರಾಠರ ಕುಟುಂಬಗಳಿದೆ. ಅದು ಆ ಸಮಯದಲ್ಲಿ ಬಂದಿದ್ದು.
ಹ್ಞೂ ಹ್ಞೂ ಬಂದಿರೋರು.
ಜೊತೆಗೆ ಶಹಾಜಿರಾವ್ ಭೋಸ್ಲೆ ಒಂದು ಪೀಠನ ಇಲ್ಲಿ ಸ್ಥಾಪಿಸ್ತಾನೆ.
ಹ್ಞೂ ಹ್ಞೂ
ಇಲ್ಲೇ ಪಕ್ಕದಲ್ಲೇ ಗವಿಗಂಗಾಧರೇಶ್ವರ ದೇವಸ್ಥಾನ ಇದೆ.
ಹೌದು.
ಅದ್ರ ಎದುರುಗಡೆ ಒಂದು ಭವಾನಿ ಪೀಠ ಇದೆ.
ಹ್ಞೂ
ಅದನ್ನು ಶಹಾಜಿರಾವ್ ಭೋಸ್ಲೆ ಇಲ್ಲಿ ಸ್ಥಾಪಿಸ್ತಾನೆ.
Okay okay super.
ಮತ್ತು ಅದಾಗಿ ಎರಡು ವರ್ಷ ಶಿವಾಜಿ ಕೂಡ ಬೆಂಗಳೂರಲ್ಲೇ ಇರ್ತಾನೆ. ಆಗ ಬೆಂಗಳೂರಿನ ಹೆಣ್ಮಗಳನ್ನ ಮದುವೆ ಆಗ್ತಾನೆ ಬೆಂಗಳೂರಲ್ಲಿ.
ಹ್ಞೂ ಹ್ಞೂ
ಆಕೆ ಹೆಸರು ಸಾಯಿರಾ ಬಾನು ಅಂತೇಳಿ.
ಹ್ಞೂ
ಮೊದಲನೇ ಹೆಂಡತಿ ಸಾಯಿಬಾಯಿ ನಿಂಬಾಳ್ಕರ್, ಈಕೆ ಎರಡನೇ ಪತ್ನಿ, ಬೆಂಗಳೂರಿನ ಮಹಿಳೆ ಆಕೆ.
ಹ್ಞೂ ಹ್ಞೂ ಓಕೆ ಓಕೆ ಹಾಗಾದರೆ ಶಿವಾಜಿ ಒಂದು ಮದುವೆ ಆಗೋ ಏಜಲ್ಲಿ ಇದ್ದರು ಆಲ್ರೆಡಿ ಆ ಟೈಮಲ್ಲಿ.
ಇಲ್ಲ, ಆವಾಗೆಲ್ಲ ಚಿಕ್ಕ ವಯಸ್ಸಲ್ಲೇ ಮದುವೆ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಇಲ್ಲಿ ಬೆಂಗಳೂರಲ್ಲಿ ಮದುವೆ ಆಯಿತು ಸಾವಿರದ ಆರುನೂರ ನಲವತ್ತರಲ್ಲಿ.
ಹ್ಞೂ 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 ಇದು ಎಲ್ಲಿ ದಾಖಲಾಗಿದೆ ಸರ್?
ಇದು ಮರಾಠರ ಇತಿಹಾಸದಲ್ಲೂ ಇದೆ, ಮತ್ತು ಶಿವಾಜಿಯವರ ಇತಿಹಾಸದಲ್ಲೂ ಬರುತ್ತೆ.
ಹ್ಞೂ ಹ್ಞೂ
ಆಕೆ ಹೆಂಡತಿ ಎಲ್ಲಿನವರು ಅಂದರೆ ಬೆಂಗಳೂರಲ್ಲಿ ಅಂತ. ಇಲ್ಲಿ ಸಾವಿರದ ಆರುನೂರ ನಲವತ್ತರಲ್ಲಿ ಆಗಿರೋದಕ್ಕೂ ಅನೇಕ ದಾಖಲೆಗಳಿದೆ.
ಹ್ಞೂ
ಮತ್ತು ಇವರಿಬ್ಬರಿಗೂ ಹಂಚಬೇಕು ಅಂತ ಹೇಳ್ಬಿಟ್ಟು
ಹ್ಞೂ
ಶಹಾಜಿ ಏನು ಮಾಡ್ತಾನೆ, ಕೆಲವು ಒಂದು ಇಪ್ಪತ್ತು ವರ್ಷ ಇಲ್ಲಿರ್ತಾನೆ.
ಹ್ಞೂ
ಅವನಿಗೆ ಇಬ್ಬರು ಹೆಂಡ್ತೀರು.
ಹ್ಞೂ
ಒಬ್ಬ ಹೆಂಡತಿ ಮಗ ಬಂದ್ಬಿಟ್ಟು ಶಿವಾಜಿ, ಇನ್ನೊಬ್ಬ ಹೆಂಡತಿ ಮಗ ಬಂದು ವೆಂಕೋಜಿ ಅಂತೇಳಿ.
ಹ್ಞೂ ಹ್ಞೂ
ಆ ಶಿವಾಜಿಗೆ ಮಹಾರಾಷ್ಟ್ರನ ನೀನು ಆಳ್ತಾ ಇರು ಅಂತೇಳಿ ವೆಂಕೋಜಿಗೆ ಇದನ್ನು ಬಿಟ್ಟು ಆತನಿಗೆ ಈ ಬೆಂಗಳೂರು ಪರಿಸರದ ಆಡಳಿತ ನೀನು ನೋಡ್ಕೊ ಅಂತ ಹೇಳ್ತಾನೆ.
ಹ್ಞೂ ಹ್ಞೂ
ಮತ್ತು ಕೆಲವು ವರ್ಷಗಳು ಇಲ್ಲಿದ್ದು ಇಲ್ಲಿಂದ ಶಹಾಜಿ ಮಹಾರಾಷ್ಟ್ರಕ್ಕೆ ಹೋಗೋಕ್ಕೆ ಹೊರಡ್ತಾನೆ.
ವಾಪಸ್ ಹೊರಟೋಗ್ತಾರೆ. ಹ್ಞೂ
ಹೋಗೋ ದಾರಿಯಲ್ಲಿ ಇಲ್ಲೇ ದಾವಣಗೆರೆ ಜಿಲ್ಲೆಯಲ್ಲಿ ಒಂದು ಗ್ರಾಮ ಇರುತ್ತೆ, ಹೊದಿಗೆರೆ ಅಂತೇಳಿ.
ಹ್ಞೂ ಒಲಿಗೆರೆ, ಒದಿಗೆರೆ.
ಹೊದಿಗೆರೆ ಹೊದಿಗೆರೆ ಅನ್ನೋ ಗ್ರಾಮ ಇದೆ. ಈಗಲೂ ಅಲ್ಲಿ ಕುದುರೆ ಮೇಲಿಂದ ಬಿದ್ದು ಶಹಾಜಿ ಸತ್ತೋಗ್ಬಿಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ಆತನ ಸಮಾಧಿ ಈಗಲೂ ಅಲ್ಲೇ ಇದೆ.
ಹ್ಞೂ
ಮತ್ತು ಇದು ವೆಂಕೋಜಿ ಇಲ್ಲಿ ಆಳ್ತಾ ಇದ್ನು, ಅಲ್ಲಿ ಶಿವಾಜಿ ಮಹಾರಾಷ್ಟ್ರಕ್ಕೆ ಆಳ್ತಾ ಇದ್ನು.
ಹ್ಞೂ
ಹೀಗಿರುವಾಗ ಇದೇ ಸಮಯದಲ್ಲಿ ವೆಂಕೋಜಿ ಇದು ಒಂದು ಶಾಸನ ಇಲ್ಲಿ ಸಿಗುತ್ತೆ.
ಹ್ಞೂ ಹ್ಞೂ
ಏನಪ್ಪ ಅಂತಂದರೆ, ಇಲ್ಲೇ ಮಲ್ಲೇಶ್ವರಮಲ್ಲಿ ನೀವು ಕಾಡು ಮಲ್ಲೇಶ್ವರ ದೇವಸ್ಥಾನ ಇದೆಯಲ್ಲ, ಅದರ ಪಕ್ಕದಲ್ಲಿ ನರಸಿಂಹಸ್ವಾಮಿ ದೇವಸ್ಥಾನ ಇದೆ.
ಹ್ಞೂ ಹ್ಞೂ
ಅಲ್ಲಿ ಒಂದು ಶಾಸನ ಇದೆ.
ಹ್ಞೂ ಹ್ಞೂ
ಅಲ್ಲಿ ಆ ದೇವಸ್ಥಾನದ ಪೂಜೆ ಪುರಸ್ಕಾರಗಳಿಗೆ ಒಂದು ಹಣ ಬೇಕು ಅಂದಾಗ ಅಲ್ಲಿ ಒಂದು ಹಳ್ಳಿ ಇರುತ್ತೆ, ಅದಕ್ಕೆ ಮೇದರ ನಿಂಗನ ಹಳ್ಳಿ ಅಂತ ಕರೀತಾರೆ.
ಹ್ಞೂ ಓಕೆ.
ಆ ಹಳ್ಳಿನ ಅಂದರೆ ಆ ದೇವಸ್ಥಾನಕ್ಕೆ ದಾನ ಕೊಡ್ತಾನೆ. ಯಾವಾಗ ವೆಂಕೋಜಿ ಕೊಟ್ಟಿರೋದು.
ವೆಂಕೋಜಿ ಕೊಟ್ಟಿರೋದು ಅದು. ಹ್ಞೂ
ಒಂದು ಹಳ್ಳಿನ ದಾನ ಕೊಡ್ತಾನೆ ಅಂತಂತಂದರೆ ಆ ಗ್ರಾಮದಲ್ಲಿ ಉತ್ಪತ್ತಿಯಾಗೋ ಆದಾಯ ಅದು ಆ ದೇವಸ್ಥಾನದ ಖರ್ಚುಗಳಿಗೆ ಸೇರಬೇಕು ಅಂತೇಳಿ.
ಬಳಕೆ ಆಗುತ್ತೆ. ಹ್ಞೂ ಹ್ಞೂ ಹ್ಞೂ
ಅಂದರೆ ಶಾಸನ ಬರೆದು, ಆಗ ಮುಸಲ್ಮಾನರು ಇಲ್ಲಿ ಇದ್ದರು, ಇಬ್ಬರಿಗೂ ಹಿಂದೂ ಮುಸಲ್ಮಾನರಿಗೂ ಸೇರಿ ಒಂದು ಶಾಪಾಶಯ ಆಗ್ತಾನೆ.
ಹ್ಞೂ ಹ್ಞೂ ಅಂದರೆ
ಅಂದರೆ ಈ ಹಣ ದೇವಸ್ಥಾನಕ್ಕೆ ಹೋಗಬೇಕು, ಅದನ್ನು ಯಾವುದೇ ಅಧಿಕಾರಿ ತಿಂದುಬಿಟ್ರೆ, ಆ ದೇವಸ್ಥಾನಕ್ಕೆ ಹೋಗ್ದಿರಂಗೆ ಮಾಡಿದ್ರೆ, ಹಿಂದೂಗಳು ಮಾಡಿದ್ರೆ ಕಾಶಿಯಲ್ಲಿ ಗೋವನ್ನು ಕೊಂದ ಪಾಪ ಬರುತ್ತೆ.
ಹಾಂ ಹಾಂ Okay okay okay.
ಅದೇ ಮುಸಲ್ಮಾನರು ಯಾರಾದರೂ ಇದನ್ನು ತಡೆದ್ರೆ ಅವರು ಮೆಕ್ಕಾದಲ್ಲಿ ಹಂದಿನ ಕೊಂದು ಪಾಪ, ಹಂದಿನ ತಿಂದು ಪಾಪ ಬರುತ್ತೆ ಅಂತ ಹೇಳ್ಬಿಟ್ಟು ಶಾಪಾಶಯ ಕೂಡ ಬರೆದಿದ್ದಾರೆ, ಅಲ್ಲಿ
ಹೋಗಿ ಈ ಪದನ ಅಲ್ಲಿ ಬಳಸಿದ್ದಾರೆ.
ಬಳಸಿದ್ದಾರೆ.
ಸೂಪರು.
ಈ
ಅಂದರೆ ಇವೆಲ್ಲ ನೋಡ್ತಾ ಇದ್ರೆ ನಮಗೆ ಕರ್ನಾಟಕಕ್ಕಾಗಲಿ ಬೆಂಗಳೂರಿಗಾಗಲಿ ಮರಾಠರ ಒಡನಾಟ, ಇವನ್ ಶಿವಾಜಿಯವರ ತಂದೆಯ ಕಾಲದಿಂದಲೇ ಇಲ್ಲಿ ಐದು ನಾವು ಸುಮಾರು ವಿಷಯಗಳು ಸಿಗ್ತಾ ಇದ್ದಾವೆ ಅಂದರೆ ತುಂಬ ಸಂಪರ್ಕ ಸಂಬಂಧಗಳಿದೆ ಅಲ್ವಾ ಸರ್?
ಹೌದು ಹೌದು
ಇಲ್ಲಿ ಮೋಸ್ಟ್ಲಿ ಅಲ್ಲಿಂದಲೇ ನಮ್ಗೆ ಇಷ್ಟೆಲ್ಲ ಒಂದು ಕನೆಕ್ಷನ್ ಬೆಳೆದಿದೆ ಅನಿಸುತ್ತೆ.
ಹೌದು ಹೌದು. ಒಂದು ಸತಿ ಆದಿಲ್ ಶಾಹಿಯಿಂದ ಒಂದು ಆದೇಶ ಬರುತ್ತೆ.
ಹ್ಞೂ
ಇಲ್ಲಿನ ದೂರದ ತಮಿಳುನಾಡಿನ ತಂಜಾವೂರಲ್ಲಿ ಅಲ್ಲಿ ಬಂದು ಶಾ ಆದಿಲ್ ಶಾಹಿಯ ಸಾಮ್ರಾಜ್ಯ ಅಲ್ಲಿವರೆಗೂ ವಿಸ್ತರಿಸ್ಕೊಂಡಿರ್ತಾನೆ.
ಹ್ಞೂ ಹ್ಞೂ
ಅಲ್ಲಿ ಕೆಲವು ರಾಜರಿರ್ತಾರೆ ಅವನ ಅಧೀನದಲ್ಲಿ, ಅವರು ಕಿತ್ತಾಡ್ತಾ ಇರ್ತಾರೆ, ಸರಿಯಾಗಿ ಆಡಳಿತ ನಡೆಸೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಹೋಗಿ ಒಂದು ಹಂತಕ್ಕೆ ತಗೊಂಡು ಬಾ ಅಂತೇಳಿ ವೆಂಕೋಜಿಗೆ ಇಲ್ಲಿಂದ ತಂಜಾವೂರಿಗೆ ಹೋಗೋದಕ್ಕೆ ಆದೇಶ ಕೊಡ್ತಾರೆ.
ಹ್ಞೂ ಹ್ಞೂ
ಸರಿ, ಸ್ವಲ್ಪ ದಿವಸ ಅಲ್ಲಿ ನೋಡೋಣ ಅಂತ ಅಲ್ಲಿ ಹೋಗಿ ನೋಡ್ತಾರೆ. ಇಬ್ಬರು ಕಿತ್ತಾಡ್ತಾ ಇರ್ತಾರೆ, ಸಮಾಧಾನ ಆಗೋದಿಲ್ಲ ಅವರು.
ಹ್ಞೂ
ಇಬ್ಬರನ್ನ ಮೂಲೆಗೆ ತಳ್ಳಿಬಿಟ್ಟು ಅಲ್ಲಿನ ಕೂಡ ಈತನೇ ರಾಜ ಆಗ್ತಾನೆ ವೆಂಕೋಜಿ.
ಹ್ಞೂ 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 ಹ್ಞೂ
ನೋಡ್ತಾನೆ, ಅಲ್ಲಿ ತುಂಬ ಚೆಂದಾಗಿ ಸೆಟ್ ಆಗಿಬಿಡ್ತು, ಈ ಬೆಂಗಳೂರು ಬೇಡ, ತಿರುಗಿ ಏನಕ್ಕೆ ಅಲ್ಲಿ ಹೋಗೋದು ಅಂತ ಹೇಳ್ಬಿಟ್ಟು ಇದನ್ನು ಮಾರಬೇಡ ಅಂತ ಪ್ರಯತ್ನ ಮಾಡ್ತಾನೆ.
ಹ್ಞೂ ಹ್ಞೂ ಓ, ಇದು ವೆಂಕೋಜಿ ಕಾಲದಲ್ಲಿ ನಡೆಯುವಂಥದ್ದು ಹಾಗಾದರೆ.
ವೆಂಕೋಜಿ ಕಾಲದಲ್ಲಿ ಇದನ್ನು ಮಾರೋದಕ್ಕೆ ಪ್ರಯತ್ನ ಮಾಡ್ತಾನೆ. ಈ ವೆಂಕೋಜಿ ಇದನ್ನು ಮಾರಬೇಕು ಅಂತ ಪ್ರಯತ್ನ ಮಾಡ್ತಾನಲ್ಲ, ಇದು ಶಿವಾಜಿ ಕಿವಿಗೆ ಬೀಳುತ್ತೆ.
ಹ್ಞೂ ಹ್ಞೂ
ಇದನ್ನು ಮಾರಬಾರ್ದು ಅಂತ ಹೇಳ್ಬಿಟ್ಟು ಅವನು ದಂಡೆತ್ತಿ ಬರ್ತಾನೆ. ಇಲ್ಲಿ ವೀರ ದಂಡೆತ್ತಿ ಬಂದು ಇದನ್ನು ವಶಪಡಿಸ್ಕೊಂಡ್ಬಿಡ್ತಾನೆ.
ತಮ್ಮನ ವಿರುದ್ಧ ದಂಡೆತ್ತಿ ಬರ್ತಾರೆ. ಹ್ಞೂ
ವಶಪಡಿಸ್ಕೊಂಡ್ಬಿಟ್ಟು ಅವನಿಗೆ ಏನು ಅಣ್ಣನೇ ಬಂದ ಅಂತ ಹೇಳ್ಬಿಟ್ಟು ಒಂಥರ ದುಃಖ ಆಗುತ್ತೆ.
ಹ್ಞೂ
ಆದರೆ ಇದನ್ನು ಮಾರೋದಕ್ಕೆ ಶಿವಾಜಿಗೆ ಇಷ್ಟ ಇಲ್ಲ.
ಹ್ಞೂ
ಇದನ್ನು ಗೆದ್ದಿರ್ತಾನೆ. ಮತ್ತೆ ವೆಂಕೋಜಿಗೆ ಕೊಡೋದಕ್ಕಿಂತಾನು ವೆಂಕೋಜಿ ಹೆಂಡತಿಗೆ ಈ ಬೆಂಗಳೂರು ಈ ಪ್ರಾಂತ್ಯದಲ್ಲಿ ಬರುವಂಥ ಆದಾಯನ ನಿನ್ನ ಅರಶಿನ ಕುಂಕುಮಕ್ಕೆ ಇಟ್ಕೊಮ್ಮ ಅಂತ ಹೇಳ್ಬಿಟ್ಟು ಕೊಟ್ಟು ನ ಮತ್ತೆ ಇದನ್ನು ಮಾರಬಾರ್ದು ಅಂತ ಹೇಳ್ಬಿಟ್ಟು ವಾಪಸ್ ಹೋಗ್ತಾನೆ.
ಹ್ಞೂ ಆದಾಯ. Okay okay okay. So Shivaji ಅದ ಇದು ಯಾವ ಕಾಲಘಟ್ಟದಲ್ಲಿ ನಡೆಯುತ್ತೆ ಸರ್ ಇದು?
ಇದು ಅವನು ಮಾರ್ ಮಾರಬೇಕು ಅಂತ ಪ್ರಯತ್ನ ಮಾಡ್ತಾ ಇರ್ತಾನಲ್ಲ ಆ ಕಾಲಘಟ್ಟ.
ಹ್ಞೂ ಹ್ಞೂ ಓಕೆ ಓಕೆ. ಇದು ಅವರ ವೈಫಿಗೆ ಕೊಟ್ಟು ಇವರು ಹೋಗುವಂಥದ್ದು.
ಅರಶಿನ ಕುಂಕುಮಕ್ಕೆ ನೀನು ಇಟ್ಕೋ ಅಂತ ಹೇಳ್ಬಿಟ್ಟು ಇದರಲ್ಲಿ ಬರೋ ಆದಾಯ ನಿನಗೆ ಸೇರಬೇಕು ಅಂತ ಕೊಟ್ಟುಬಿಟ್ಟು ವಾಪಸ್ಸು ಮಹಾರಾಷ್ಟ್ರಕ್ಕೆ ಹೋಗ್ತಾನೆ.
ಆವಾಗ ಸ್ವಲ್ಪ ದಿನ ಹಾಗಾದರೆ ಮತ್ತೆ ಇದು ಇವ್ರ ಹಿಡಿತದಲ್ಲಿ.
ಈ ಸ್ವಲ್ಪ ಹಿಡ್ದಲ್ಲಿರುತ್ತೆ, ಅಷ್ಟರೊಳಗೆ ಇದು ಸ್ಪ್ರೆಡ್ ಆಗೋಗಿರುತ್ತೆ ವಿಷಯ, ಮಾರಬೇಕು ಅಂತ ಇದ್ದಾನೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ಬಿಡುತ್ತೆ.
ಹ್ಞೂ
ಆತನೇನು ಮಾ ಅವನೇನು ಮಾರೋದು ಅಂತ ಹೇಳ್ಬಿಟ್ಟು
ಅವರೇ ಕಿತ್ಕೊಳ್ತಾರೆ.
ದೆಹಲಿ ಸುಲ್ತಾನ ಸೈನಿಕ ಅವನ ಸೇನಾಧಿಪತಿನ ಕಳಿಸಿ ಇದನ್ನು ವಶಪಡಿಸ್ಕೊಂಡ್ಬಿಡ್ತಾರೆ.
ಓಕೆ, ಇದು ಚೆನ್ನಾಗಿದೆ, ತುಂಬ ಇಂಟ್ರೆಸ್ಟಿಂಗು.
ಹೌದು,
ಇದು ಎಲ್ಲಿ ದಾಖಲಾಗಿದೆ ಸರ್ ಈ ವಿಷಯ, ಈ ಅರಿಶಿನ ಕುಂಕುಮಕ್ಕೆ ಬೆಂಗಳೂರನ್ನ ಬಿಟ್ಕೊಟ್ಟು ಹೋಗ್ತಾನೆ ಅನ್ನೋ ಥರದ್ದು?
ಈ ಶಿವಾಜಿದು ಇತಿಹಾಸದಲ್ಲೇ ಇದು ಬರುತ್ತೆ. ಇದು ಈ ಮರಾಠರ ಅನೇಕ ಪುಸ್ತಕಗಳು ಬಂದಿದೆ, ಅದರಲ್ಲೆಲ್ಲ ಇದು ದಾಖಲಾಗಿದೆ ಇದು.
ಹ್ಞೂ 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 Okay okay, super sir.
ಆಗ ಮೈಸೂರು ಮಹಾರಾಜರು ಚಿಕ್ಕ ದೇವರಾಜ ಒಡೆಯರಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವರು ಇದನ್ನು ತಗೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ವ್ಯಾಪಾರನೂ ನಡೆದೋಗುತ್ತೆ ಮೂರು ಲಕ್ಷ ರೂಪಾಯಿಗೆ.
ಹೌದು. ಹ್ಞೂ
ಮೂರು ಲಕ್ಷಕ್ಕೆ ಇದು ವ್ಯಾಪಾರ ನಡೆಯುತ್ತೆ. ಇನ್ನೇನು ಕೊಡಬೇಕು ಅನ್ನೋ ಪರಿಸ್ಥಿತಿಯಲ್ಲಿ ದೆಹಲಿಯಲ್ಲಿರೋ ಮೊಘಲರ ಸುಲ್ತಾನ ಔರಂಗಜೇಬ್ ಕಿವಿಗೆ ಬೀಳುತ್ತೆ ಇದು.
ಹ್ಞೂ
ಬೆಂಗಳೂರನ್ನ ಮಾರೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಅವ್ರೇನಕ್ಕೆ ಮಾರೋದು ನಡಿ ಅಂತ ಹೇಳ್ಬಿಟ್ಟು ಒಂದು ದೊಡ್ಡ ಸೈನ್ಯನ ಇಲ್ಲಿ ಕಳಿಸ್ತಾರೆ.
ಕರೆಕ್ಟ್. ಹ್ಞೂ ಹ್ಞೂ ಓಕೆ.
ದೆಹಲಿ ಸುಲ್ತಾನ ಆದಿಲ್ ಶಾಹಿ, ಅವನ ಹತ್ರ ಒಬ್ಬ ಸೇನಾಧಿಪತಿ ಇರ್ತಾನೆ, ಆತನ ಹೆಸರು ಕಾಸಿಂ ಖಾನ್ ಅಂತ.
ಹ್ಞೂ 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 ಕಾಸಿಂ ಖಾನ್ ಕಳಿಸ್. ಹ್ಞೂ
ಒಂದು ದೊಡ್ಡ ಸೈನ್ಯ ಇಲ್ಲಿ ಬರುತ್ತೆ.
ಹ್ಞೂ
ಆಗ ವೆಂಕೋಜಿನ ಅವನ್ನೇನು ಮಾರೋದು ಅಂತ ಇದು ಬೆಂಗಳೂರನ್ನ ವಶಪಡಿಸ್ಕೊಂಡ್ಬಿಡ್ತಾರೆ.
ಮೊಘಲ್ ಆಗ ವೆಂಕೋಜಿಯಿಂದ ಬೆಂಗಳೂರು ಮೊಘಲರ ಕೈಗೆ ಹೋಗುತ್ತೆ.
ಮೊಘಲರ ಕೈಗೆ ಹೋಗುತ್ತೆ. ಆತ ಅಲ್ಲೇ ಇರ್ತಾನೆ. ಇನ್ನೊಂದು, ನಾನು ಇದರ ದಾರಿ ಹುಡ್ಕೊಂಡು ಹೋಗಿದ್ದೆ ತಂಜಾವೂರಿಗೆ.
ಹ್ಞೂ ಹ್ಞೂ
ತಂಜಾವೂರಿಗೆ ಹೋದರೆ ಎಲ್ಲ ದೇವಸ್ಥಾನ ನೋಡ್ತಾರೆ.
ಹ್ಞೂ
ನಾನು ಈ ಇತಿಹಾಸನ ಓದ್ಕೊಂಡಿದ್ದೆ.
ಹ್ಞೂ
ವೆಂಕೋಜಿ ಬಂದು ಅಲ್ಲಿಗೆ ಹೋಗಿದ್ದಾರೆ.
ಹ್ಞೂ
ನೆಕ್ಸ್ಟು ಅವರ ಸಂತತಿ ಅಲ್ಲಿ ಮುಂದುವರಿಯುತ್ತೆ.
ಹ್ಞೂ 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 ಶಿವಾಜಿಯವ್ರ ತಂದೆಯವರಿಂದ ಮಕ್ಕಳವ್ರಿಗೂ ಇಲ್ಲಿತ್ತು.
ಹ್ಞೂ
ಸೊ ವೆಂಕೋಜಿ ಆ ಕಡೆ ಹೋದ್ಮೇಲೆ ಅಲ್ಲಿ ಅದು ಕಂಟಿನ್ಯೂ.
ಅಲ್ಲಿ ಕಂಟಿನ್ಯೂ ಆಗುತ್ತೆ. ಸರಿ, ಅಲ್ಲಿ ಏನು ಕುರುಹು ಸಿಗುತ್ತೆ ಅಂತ ಹೋದಾಗ ಒಂದು ಮರಾಠರ ಒಂದು ಅರಮನೆ ಕೂಡ ಅಲ್ಲಿದೆ.
ಹ್ಞೂ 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 ಹ್ಞೂ
ಅರಮನೆಗೆ ಹೋದೆ. ಅಲ್ಲಿ ವೆಂಕೋ ಪರ್ಟಿಕ್ಯುಲರಾಗಿ ವೆಂಕೋಜಿದು ನನಗೇನೂ ಇದು ಸಿಕ್ಕಿಲ್ಲ.
ಹ್ಞೂ
ನಂತರದ ಕಾಲದಲ್ಲಿ ಆ ರಾಜರುಗಳು ಸಿಕ್ಕಿದ್ರು.
ಓಕೆ.
ಸರಿ, ನನ್ನ ಗಮನ ಏನಾಯಿತು ಅಂತಂದರೆ, ರಾಜರ ಅರಮನೆ ಇದೆ, ಅಲ್ಲಿ ಕೆಲವು ಫೋಟೋಗಳಿದೆ, ಅವ್ರ ಮಕ್ಕಳು ಮೊಮ್ಮಕ್ಕಳು ಅವ್ರ ಫೋಟೋಗಳಿದೆ.
ಹ್ಞೂ
ಆದರೆ ಇವರೆಲ್ಲ ಸತ್ತಿರಬೇಕಾದ್ರೆ ಒಂದು ಕಡೆ ಸಮಾಧಿ ಇರಬೇಕಲ್ಲ ಅಂತ ಹೇಳ್ಬಿಟ್ಟು ಒಂದು ಕುತೂಹಲ ಹುಡ್ತು.
ಹ್ಞೂ
ಆ ದೇವಸ್ಥಾನದ ಎಲ್ಲರಿಗೂ ಕೇಳಿಕೊಂಡು ಕೇಳಿಕೊಂಡು ಊರಾಚೆ ಒಂದು ಸಮಾಧಿಗಳು ಇದೆ.
ಹ್ಞೂ ಹ್ಞೂ
ಅದು ಒಂದು ಜಾಗದಲ್ಲಿ ಎಲ್ಲ ಮರಾಠರ ಸಮಾಧಿಗಳು.
ಹ್ಞೂ
ನಾನು ಅದರಲ್ಲಿ ವೆಂಕೋಜಿ ನೆಕ್ಸ್ಟ್ ಅವರ ನೆಕ್ಸ್ಟ್ ತಲೆಮಾರದು ಸಮಾಧಿಗಳು ಹುಡುಕೋಣ ಅಂತೇಳಿ ತುಂಬ ಕಷ್ಟಪಟ್ಟೆ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಎಲ್ಲ ಅನಾಥವಾಗಿ ಬಿದ್ದಿದೆ, ಮುಳ್ಳು ಗಿಡಗಳೆಲ್ಲ ಬೆಳೆದು ಬಿಟ್ಟಿದೆ, ಯಾವುದೋ ಒಂದು ಫಲಕಗಳು ಅಲ್ಲಿ ಇಲ್ಲ.
ಹ್ಞೂ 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 ಹ್ಞೂ
ಆದರೆ ಸಮಾಧಿಗಳಲ್ಲೂ ಅಂತೂ ಇದೆ.
ಹ್ಞೂ
ಆ ಸ್ಮಶಾನದೆಲ್ಲ ಅಡ್ಡಾಡಿ ನಾನು ಬಂದಿದ್ದೀನಿ.
ಓಕೆ.
ಆದರೆ ಇವ್ರದ್ದು ಅಂತ ಹೇಳೋದಕ್ಕೆ ಇಲ್ಲ. ಆದರೆ ಆ ಜಾಗ ಎಲ್ಲ ಮರಾಠರ ಸಮಾಧಿಗಳಿದೆ,
ಹಾಗಾಗಿ ಅವ್ರ ಪರಿವಾರದವ್ರದ್ದೇ ಇರಬಹುದು ಅಂತ ಅನ್ಕೋಬೋದು.
ಅಲ್ಲೇ ಇದು ಬಿಟ್ಟರು ಅಂತ ಹೇಳ್ಬೋದು. ಸರಿ, ಇಲ್ಲಿ ಕಾಸಿಂ ಖಾನ್ ಆಳ್ತಾ ಇರ್ತಾನೆ.
ಹ್ಞೂ
ಸರಿ, ಹೆಂಗೂ ಮೊದಲೇ ವೆಂಕೋಜಿ ಹತ್ರನೇ ವ್ಯಾಪಾರ ಕುದುರಿಸ್ಕೊಂಡಿದ್ರು ಚಿಕ್ಕ ದೇವರಾಜ ಒಡೆಯರು.
ಹೌದು ಹೌದು ಹೌದು.
ಸರಿ, ಮೊಘಲರು ಅಲ್ಲಿಂದ ಇಟ್ಕೊಂಡು ಇದನ್ನು ಇಲ್ಲಿ ಆಳೋದು ಏನಕ್ಕೆ ಅಂತ ಹೇಳ್ಬಿಟ್ಟು ಮತ್ತೆ ಹೆಂಗೂ ವ್ಯಾಪಾರ ಇದು ಆಯ್ತಲ್ಲ, ಆಗ ಮೂರು ಲಕ್ಷ ರೂಪಾಯಿಗೆ ಔರಂಗಜೇಬು ಅಂದರೆ ಆತನ ಸೈನ್ಯದ ಕಾಸಿಂ ಖಾನು ಮೈಸೂರು ಮಹಾರಾಜರಿಗೆ ಇದನ್ನು ಮಾರ್ತಾರೆ.
ಏನು ಮಾಡ್ತಾರೆ? ಹ್ಞೂ ಮಾರ್ತಾರೆ. ಸೊ ನಮ್ಮೂರನ್ನ ನಮಗೆ ಮಾರ್ದಂಗೆ ಒಂದು, ಇನ್ನೊಂದು ಸೊ ಈ ವೆಂಕೋಜಿ ಹತ್ರ ಕಿತ್ಕೊಂಡು ನಮಗೆ ಮಾರ್ದಂಗೆ, ಇದು ಮೊಘಲರು ಮಾಡುವಂಥ ಕೈಚಳಕ ಸರ್.
ಹೌದು, ಹಾಂ, ಹೌದು, ಇದೊಂದು ಕೈ ಕೈ
ಮತ್ತೆ ಇಲ್ಲಿ ಇವರಿಬ್ಬರು ಬಂದರು ಅಂತ ಹೇಳಿದ್ರಲ್ಲ ನೀವು, ರಣದುಲ್ಲಾ ಖಾನು ಮತ್ತು ಶಹಾಜಿ ಅವರು ಬಂದರು ಅಂತ ನಾವು ಮಾತಾಡಿದ್ವಲ್ಲ, ಅವರಿಬ್ಬರು ಕೂಡ ಆವಾಗ ಆದಿಲ್ ಶಾಹಿ ಅವರ ಸೈನ್ಯದ ಸೇನಾಧಿಪತಿಗಳು ಇಬ್ಬರು.
ಹ್ಞೂ ಸೇನಾಧಿಪತಿಗಳು. ಹೌದು ಹೌದು.
ಸೊ ಈಗ ಮತ್ತೆ ಈ ಕಾಲಘಟ್ಟಕ್ಕೆ ಈಗ ನೀವು ಹೇಳಿದ ಮಕ್ಕಳ ಕಾಲದ ವೆಂಕೋಜಿ ಕಾಲಘಟ್ಟದಲ್ಲೂ ಕೂಡ ಆ ಸೈ
ಹ್ಞೂ ಅವರ ಅಧೀನದಲ್ಲಿ ಒಂದು ರಾಜ್ಯ ಆಳೋದಕ್ಕೆ ಕೊಟ್ಟಿದ್ದರು.
ಅಷ್ಟೇ. ಓಕೆ, ಅಲ್ಲಿಂದ ಯುದ್ಧಗಳನ್ನು ಮಾಡ್ಕೊಂಡು ಬಂದಿರೋದ್ರಿಂದ ಇವ್ರಿಗೊಂದು ಜಾಗ ನೋಡ್ಕೊ ಅಂತ ಕೊಟ್ಟಂಗೆ ಇದಷ್ಟೇ.
ಹಾಂ, ಗೆದ್ದಿರೋದಕ್ಕೆ ಅಷ್ಟೇ.
ಇನ್ನೂ ಇವು ಮರ ಮರಾಠರು ಪ್ರತ್ಯೇಕ ಆಗಿಲ್ಲ.
ಸ್ವತಂತ್ರವಾಗಿಲ್ಲ. ಸಾಮ್ ಒಂದೇ ಭಾಷೆಯಲ್ಲಿ ಹೇಳಬೇಕಾದ್ರೆ ಸಾಮಂತರಾಜರು ಅಂತ ಹೇಳ್ಬೋದು.
ಹ್ಮ್ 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 ಹ್ಮ್.
ಆದಿಲ್ ಶಾಹಿ ಕೈ ಕೆಳಗೆ ಇವರು ಸಾಮಂತರಾಗಿದ್ದರು.
ಇಲ್ಲಿ ಆದರೆ ಈ ವೆಂಕೋಜಿ ಮಾತ್ರ ಇಲ್ಲಿ ಇವ್ರ ಜೊತೆ ಸಾಮಂತರಾಗಿದ್ದರು.
ಹೌದು
ಆದರೆ ಅದೇ ಶಿವಾಜಿ ಅಲ್ಲಿ ರಿವೋಲ್ಟ್ ಆಗಿದ್ರು ಅನ್ಸುತ್ತೆ.
ಹೌದು, ಅವರು ಸಪರೇಟ್ ಮರಾಠರ ಅವರೇ ಸಪರೇಟ್ ಆಡಳಿತ ಇತ್ತು ಅವರಿಗೆ.
ಅಲ್ಲಿ ಅವ್ರು ಕಟ್ಕೊಳ್ತಾ ಇದ್ರು ಅನ್ಸುತ್ತೆ ಅವ್ರನ್ನ ಈ ಸಂದರ್ಭದಲ್ಲಿ.
ಹೌದು ಹೌದು.
ಹ್ಮ್ ಹ್ಮ್. ಹಾಂ ಸರ್.
ಮತ್ತು ಮೈಸೂರು ಮಹಾರಾಜರು ಆಡಳಿತ ಇದೆಲ್ಲ ಬೆಂಗಳೂರು ವಶಪಡಿಸ್ಕೊಂಡ್ರು. ನಂತರ ನೆಕ್ಸ್ಟ್ ಮಾಡೋಣ.
ಅಂದರೆ ಬೆಂಗಳೂರನ್ನ ಕತ್ಕೊಂಡು ಹೋದವ್ರಿಗೆ ದುಡ್ಡು ಕೊಟ್ಟು ವಾಪಸ್ ನಾವೇ ಇಸ್ಕೊಂಡ್ವಿ ನಮ್ಮ ಬೆಂಗಳೂರನ್ನ.
ಹೌದು
ಚೆನ್ನಾಗಿದೆ, ಇದು ಒಳ್ಳೆ ಕತೆ. ಬಟ್ ಇದು ನಾವು ಸಾಮಾನ್ಯ ಜನಕ್ಕೆ ಗೊತ್ತಿರೋದೇನು ಅಂದರೆ ಮೊಘಲರಿಂದ ಮೈಸೂರು ರಾಜರು ಮೂರು ಲಕ್ಷ ಕೊಟ್ಟು ಬೆಂಗಳೂರನ್ನ ಪರ್ಚೇಸ್ ಮಾಡಿದ್ರು ಅಂತ. ಬಟ್ ಅದ್ರ ಹಿಂದೆ ಇರೋ ಸ್ಟೋರಿ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಸರ್. ಇದು ಯಾರ್ಯಾರ ಕೈಗೆ ಹೋಗಿ ಹೆಂಗೆ ಹೆಂಗೆ ಹೋಗಿ ಬಂತು ಅಂತ.
ಹೌದು, ಲಾಸ್ಟು ಮೈಸೂರು ಮಹಾರಾಜರ ಕಾಲಕ್ಕೆ ಬಂತು.
Super sir.
ಅಲ್ಲಿನೂ ಇದೇ ಪುನರಾವರ್ತನೆ ಆಗುತ್ತೆ ಅಲ್ಲಿ.
ಹ್ಞೂ ಮೈಸೂರು ಮಹಾರಾಜರದಕ್ಕೆ ಹೋದ ತಕ್ಷಣ.
ಸೇಮ್ ಇವಾಗ ಹೆಂಗೆ ಇಲ್ಲಿ ಇವಾಗ ನಾನು ಹೇಳಿದೆ, ಮೊಘಲರಿಗೂ ಹೋಯ್ತು, bijapur sultan ಆದಿಲ್ ಶಾಹಿಗೆ ಹೋಯ್ತು, ಮರಾಠರಿಗೆ ಹೋಗಿ ನೆಕ್ಸ್ಟು ಮೈಸೂರು ಮಹಾರಾಜರಿಗೆ ಬಂತು.
ಹ್ಞೂ ಹ್ಞೂ
ಇದೇ ಕತೆ ಪುನರಾವರ್ತನೆ ಆಗುತ್ತೆ. ಅದು ಮುಂದೆ ನಾನು ತಿಳಿಸ್ಕೊಡ್ತೀನಿ. ಪೂರ್ತಿ ಬೆಂಗಳೂರು ಮೊಘಲರ ವಶ ಆಗಿ ಅವರ ಅಧಿಕಾರಿ ಅಥವಾ ಸೇನಾಧಿಪತಿ ಕಾಸಿಂ ಖಾನ್ ಇದನ್ನು ಆಳೋದಕ್ಕೆ ಪ್ರಾರಂಭ ಮಾಡ್ತಾನೆ.
ಪ್ರಾರಂಭಿಸ್ತಾನೆ.
ಶಾಸನ ನಾವು ಕನ್ನಡದಲ್ಲಿ ಈ ಕಡೆಯಿಂದ ಬರೆದಿದ್ದೀವಿ, ಅವರು ಉರ್ದುವಲ್ಲಿ ಬಲಗಿಂದ ಎಡಕ್ಕೆ ಈ ಥರ ಶಾಸನ ಇಂಥ ಕಡೆ ಕಾಣಿಸ್ತು, ಅದನ್ನು ತಂದಿದ್ದೀವಿ.
ಹ್ಞೂ ಹ್ಞೂ
ಈಗ ಔರಂಗಜೇಬನ ಆಡಳಿತ ಇತ್ತು, ಅಲ್ಲಿ ಅಧಿಕಾರಿಯ ಹೆಸರು ಅದರಲ್ಲಿ ಬರೆದಿದ್ದಾನೆ.
ಹ್ಞೂ
ಇದರಲ್ಲಿ ಈ ಶಾಸನನ ನಾವು ಆ ದೇವಸ್ಥಾನದಲ್ಲಿ ಸಂರಕ್ಷಣೆ ಮಾಡಿ ಇಟ್ಟಿದ್ದೀವಿ ಅಂತೇಳಿ ಉರ್ದುವಿನಲ್ಲಿ ಶಾಸನ ಹಾಕ್ಸಿದ್ದಾನೆ.
ಹ್ಞೂ
ನನ್ನ ಗಮನಕ್ಕೆ ಬಂದಂಗೆ ಇಡೀ ರಾಜ್ಯದಲ್ಲಿ ಒಂದೇ ಶಾಸನದಲ್ಲಿ ಕನ್ನಡ ಮತ್ತು ಉರ್ದುವಲ್ಲಿ ವಿಶೇಷವಾದ ಶಾಸನ ಅದಾಗಿದೆ.
ಮತ್ತು ಉರ್ದು.
ಔರಂಗಜೇಬು ಇದೆಲ್ಲ ಬೇಡ ಅಂತೇಳಿ ಅಧಿಕಾರಿಗಳನ್ನೆಲ್ಲ ಬೇರೆ ಕಳಿಸಿ ಪೂರ್ತಿಯಾಗಿ ಈ ಬೆಂಗಳೂರನ್ನು ಮೂರು ಲಕ್ಷ ಪಗೋಡ, ಅಂದರೆ ಆಗಿನ ಕಾಯಿನಿಗೆ ಪಗೋಡ ಅಂತ ಕರೀತಾ ಇದ್ರು, ಆ ಮೂರು ಲಕ್ಷನ ತಗೊಂಡು ಮೈಸೂರು ಮಹಾರಾಜರಿಗೆ ವಹಿಸ್ತಾರೆ.
ಹ್ಞೂ ಹ್ಞೂ
ಒಬ್ಬ ಅಧಿಕಾರಿ ಇರ್ತಾರೆ ಮಲ್ಲರಂಗಯ್ಯ ಅಂತೇಳಿ, ಅವರು ಈ ದೇವಸ್ಥಾನನ ಕಟ್ಟೋಣ ಇಲ್ಲಿ ಅಂತ ಹೇಳ್ಬಿಟ್ಟು ಆ ನಂದಿನ ತೆಗೆದು ಈ ಪಕ್ಕಕ್ಕಿಟ್ಟು, ಇದು ಶೈವ ದೇವಸ್ಥಾನ ಆಗಿತ್ತು ಆಗ.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ
ನಂತರ ಕಾಲದಲ್ಲಿ ವೈಷ್ಣವ ದೇವಾಲಯವಾಗಿ ಮಾರ್ಪಾಡು ಮಾಡ್ತಾರೆ ಇಲ್ಲಿ.
ಹ್ಞೂ.